ಏನಪ್ಪ ಇದು ಬಾಜು ಮನೆ ಮುದುಕಿ ಅವನು ತೀರ್ಕೊಂಡು ಬಿಟ್ಟೈತಿ. ಆಕಿನ ಮಕ್ಕಳಿಲ್ಲ, ಮರಿ ಇಲ್ಲ, ಅಳಾರಂಕರು ಯಾರೂ ಇಲ್ಲ ಇಲ್ಲ. ಅವನು ನನ್ನ ಹೆಂಡತಿಗರ ಕರ್ಕೊಂಬಂದು ಅಳ ಅಂತಂದ್ರೆ ಆಕಿಯೂ 500 ರೂಪಾಯಿ ಕೊಟ್ಟು ಬ್ಯೂಟಿ ಪಾರ್ಲರ್ಗೆ ಹೋಗ್ಯಾರಂತ, ಮೇಕಪ್ ಹಾಳಾಕೈತಿ, ಅದು ಹಾಕೈತಿ, ಇದು ಹಾಕೈತಿ ಅನ್ನಕತ್ತಾರ. ಇಲ್ಲೆಲ್ಲೇ ಮಗ್ಲ ಒಂದು ಊರಾಗ ಅಳಾಕೇನ ಬಾಡಿಗೆ ರೊಕ್ಕ ತೊಗೊಂತಾರಂತ, ರೊಕ್ಕ ಕೊಟ್ರೆ ಅಳ್ತಾರಂತ, ಬರ್ತಾರಂತ. ಅಳವ್ರನ್ನ ರೊಕ್ಕ ಕೊಟ್ಟು ಕರ್ಕೊಂಬಂದು ಮುದುಕಿ ಹೆಂಗಾರ ಮಾಡಿ ಮಣ್ಣು ಮಾಡಿಸ್ಬಿಡ್ನು. ಮಂದಿ ಮಕ್ಕಳು ಬರ್ತಾರ, ಹತ್ರನ ಸ್ವಲ್ಪ ಅದು ಎಲ್ಲ ಚಂದ ಅಳಾರ್ದ ಹಂಗೆ ಬನ ಬನ ಹೆಂಗೆ ಆಕೈತಿ. ರೊಕ್ಕ ಕೊಟ್ಟು ಅಳವ್ರನ್ನ ಕರ್ಕೊಂಬರ್ತೀನಿ ತಡಿ. ಎಲ್ಲಿ ಅದಾರ, ಏನು ಸುದ್ದಿ, ಒಟ ಸಿಗಾವಲ್ರು. ಮಗ್ಳೊಂದು ಊರಿಗೆ ಹೋಗಿ ಕೇಳ್ಕೊಂಬರ್ತೀನಿ. ಎಲ್ಲಿ ಅದಾರ, ಏನು ಸುದ್ದಿ. ಅವ ಇವ ಫೋನ್ ಮಾಡಿದ್ದ, ಇಲ್ಲೆಲ್ಲೇ ಅಳವ್ರು ಅದಾರ ಅಂತ ಹೇಳಿ ಅವಂಗರ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಅವ್ನು ಬೆಟ್ಟಕ್ಕೆ ನಮ್ಮ ದೋಸ್ತ ನನಗೂ ಒಬ್ಬಂಗ ಬಗೆ ಹರಿಯವಲ್ದು. ಹಲೋ ಕುಮಾರಣ್ಣ, ಏ ಮರ ಮಗ್ಲ ನಮ್ಮ ಮನೆ ಮಗಳು ಮುದುಕಿ ತೀರ್ಕೊಂಡ್ಬಿಟ್ಟೈತೆಪ್ಪ. ಹಾಂ ಹಾಂ, ಆ ಮುದುಕಿಗೆ ಹಿಂದಿಲ್ಲ ಮುಂದಿಲ್ಲ ಪಾಪ. ಹಾಂ ಹ್ಞೂ ಮರ, ಸಂಜೆ ನೋಡಿ ಮಣ್ಣು ಮಾಡಬೇಕು, ಅವ್ರು ದೂರದ ನೇನ ಸಂಬಂಧಿಕರು ಬರ್ತಾರಂತ. ಅವನವನು ನನ್ನ ಹೆಂಡತಿಗರ ಅಳಾಕ್ ಬರಂಗಿಲ್ಲ. ಹಾಂ, ಅಲ್ಯಾರ ಅಳಾರೇನೋ ಬಾಡಿಗೆ ಸಿಗ್ತಾರಂತ ಹೇಳ್ದಲ್ಲ ಕುಮಾರ. ಹಾಂ, ಚಲೋ ಆತಾರ, ಸಿಗ್ತಾರ. ನೀ ಎಲ್ಲಿದಿ ಈಗ? ಹಾಂ, ಬಂದ್ಬಿಡು ಬಂದ್ಬಿಡು, ಅಲ್ಲೇ ಬಂದ್ಬಿಡು. ಅಳವ್ರನ್ನ ಅಷ್ಟು ಕೊಡಿಸಿ ಕಳಿಸ್ಬಿಡಪ್ಪ. ಚಂದಾಗ ಮುದುಕಿನ ಅಳಿಸಿ ಇದು ಮಾಡಿ ಮಣ್ಣು ಮಾಡಿಬಿಡ್ನು ಅಂತ. ಅವರು ಬೀಗರು ಬರೋ ಟೈಮ್ ಆಗೈತಿ, ಈಗ ಬಿಟ್ಟಾರಂತ ಫೋನ್ ಮಾಡಿದ್ದೆ. ಹಾಂ ಹಾಂ ಹಾಂ, ಅವ್ರು ಬರೋಬರ್ದ ಅಳಾಕ ಚಾಲೂ ಮಾಡ್ಬೇಕು ನೋಡವ್ರು. ಹಾಂ, ಕಾಂಟ್ರಾಕ್ಟ್ರ್ ತೊಗೊಂತಾರ ಅಳಾಕ. ಹಾಂ ಹಾಂ, ಬಾ ಬಾ.
ನಮ್ಮ ದೋಸ್ತ ಈರಣ್ಣ ಫೋನ್ ಮಾಡ್ಯಾನ, ಏನೋ ಅರ್ಜೆಂಟ್ ಐತೆ ಅನ್ನಕತ್ತಾನ. ಭೇಟಿಯಾಗ ಎಲ್ಲಿ ಅದ ನಾವು ಹುಡುಕ್ಬೇಕು ಈಗ. ಫೋನ್ ಹಚ್ಚಾನ, ಎಲ್ಲಿ ಅದನಪ್ಪ, ಎಲ್ಲಂತ ಹುಡುಕ್ಲಿ ನಾನು? ಏನೋ ಅವಂಗ ಬಾಡಿಗೆ ಅಳೋರು ಬೇಕಂತ, ಅದ್ರ ಬಿಡು ಅಳೋರು ಭೇಟಿ ಆಗ್ತಾರೆ. ಎಲ್ಲಿ ಅದ ನೋಡ್ತೀನಿ.
ಅಲ್ಲ ಕುಮಾರ್ ಇಲ್ಲೇ ಬಂದಂಗೆ ಅದನಲ್ಲ, ಏನು ದೇವ್ರು ಬಂದಂಗೆ ಬಂದು ನೋಡಪ್ಪ. ಹಿಂಗೆ ಫೋನ್ ಮಾಡೋಣ, ನಮಗೂ ದೊಡ್ಡ ಚಿಂತೆ ಆಗಿತ್ತು. ಕುಮಾರನ ಮುಂದೆ ಏನು ಕಷ್ಟ ಸುಖ ತೋಡ್ಕೊಂಡು ಅವನ ಏನಾರ ಒಂದು ದಾರಿ ತೋರಿಸ್ತಾನ, ಇದ್ದೂರ ಅದಾನ. ನಮಸ್ಕಾರ ಕುಮಾರ.
ಏ ಈರಣ್ಣ ಇಲ್ಲೇ ಅದನಲ್ಲ.
ನಮಸ್ಕಾರ ಏನ ಆರಾಮದಿಯಾ?
ಹ್ಞೂ ಆರಾಮದಿಪ್ಪ, ಆರಾಮದಿಲ್ಲ?
ಹಾಂ ಆರಾಮದಿ. ಯಾವ ಬಂದು ಊರ್ಲಿದ್ದೆ?
ಏ ಮೊನ್ನೆ ಬಂದಿನಪ್ಪ. ಹ್ಞೂ ಏನಿಲ್ಲ, ಚಿಂತೆ ಆಗಿಬಿಟ್ಟೈತಿ.
ಹ್ಞೂ ಏನಾತು? ಅದ ಅರ್ಜೆಂಟ್ ಏನೋ ಫೋನ್ ಹಚ್ಚಿದ್ದೀನಿ ನೀನು, ಅದಕ್ಕೆ ಭೇಟಿ ಆಗಿ ಬಂದ ನಾನು.
ಏನಿಲ್ಲಪ್ಪ, ಅವನವನು ರಾತ್ರಿ ಊಟ ಗೀಟ ಮಾಡಿ ಕುಂತಿದ್ನೆ.
ಹ್ಞೂ
ನಾನು ಹೆಂಡ್ತಿ ನಾನು ಮಗ್ಳ ಒಂದು ಮುದುಕಿತ್ತಪ್ಪ.
ಹ್ಞೂ
ಹೌದು, ಚಂದ ನಮ್ಮ ಜೋಡಿ ನಕ್ಕೊಂತ ಆಡೈತು, ಎಲ್ಲ ಮಾತಾಡೈತು.
ಹ್ಞೂ
ಅವನು ಮುಂಜಾನೆ ನಾನು ಹೆಂಡ್ತಿ ಚಾ ಕೊಡಕ್ಕೆ ಹೋಗ್ಯಾರ, ಹೋಗ ಮುದುಕಿ ಪರದೇಶ ಐತಿ, ಚಾ ಕೊಟ್ಟು ಬಾ ಅಂತ ಬೇದೆ.
ಹ್ಞೂ ಹ್ಞೂ
ಅವ್ನು ಮುದುಕಿ ಸತ್ತು ಹೋಗ್ಬಿಟ್ಟಾರಪ್ಪ.
ಅಯ್ಯೋ. ಹ್ಞೂ
ಈಗ ಅವ್ರ ದೂರ ದೂರ ಸಂಬಂಧಿಕರು ಅಲ್ಲೇ ಇಲ್ಲೇ ಎಲ್ಲ ಕಡೆ ಹೋಗ್ಬಿಟ್ಟಾರ.
ಹ್ಞೂ
ಮುದುಕಿ ಜಪಾನ್ ಮಾಡೋರು ಯಾರೂ ಇಲ್ಲ. ಆ ಮುದುಕಿ ಸತ್ರ ಅಳವ್ರು ಅರೋದಕ್ಕಿಲ್ಲೋನ, ಅಳವ್ರು ಬೇಕಿಲ್ಲ.
ಅಳೋರು ಬೇಕು, ಅಳೋರು ಬೇಕು, ಅಳೋರು ಬೇಕು.
ಮತ್ತೆ ಈಗ ಏನು ಮಾಡೋದು ಅಂತ ಚಿಂತೆ ಮಾಡಾಕತ್ತೀನಿ. ಇದು ನಾನು ಹೆಂಡ್ತಿಗೆ ಹೇಳಕತ್ತೀನಿ, ಹೋಗಿ ಆ ಮುದುಕಿ ಮುಂದೆ ಅಳೋ ಅಳೋ ಅಂತೇಳಿ.
ಹ್ಞೂ
ನನ್ನ ಮೇಕಪ್ ಹಾಳಾಗತ್ರಿ, ನಾ 500 ರೂಪಾಯಿ ಕೊಟ್ಟು ಬ್ಯೂಟಿ ಪಾರ್ಲರ್ ಮಾಡ್ಸ್ಕೊಂಡ್ ಬಂದೀನಿ, ನನ್ನ ಮೇಕಪ್ ಹಾಳಾಗತ್ತ ಅನ್ನಕತ್ತಾಳ. ಮತ್ತು ಅಳವ್ರು ಹೆಂಗಾರ ಹುಡುಕೊಡು, ನಾ ದೇವ್ರ ಸಿಕ್ಕಂಗೆ ಸಿಕ್ಕಂಗೆ ಸಿಕ್ಕಿ.
ಅದಾರ, ಅಳೋರು ಅದಾರ.
ಹಾಂ,
ಆದ್ರೆ ಸ್ವಲ್ಪ ಚಾರ್ಜ್ ಆಗುತ್ತೆ, ಅಮೌಂಟ್ ಆಗುತ್ತೆ.
ಅಳವ್ರು ಅದಾರನ?
ಅದಾರ ಅದಾರ
ಏ ಬರೋಬರಿ ಆತಳ. ಏ ನಮ್ಮ ದೋಸ್ತಪ್ಪ, ನೀ ಹೆಂಗಾರ ಹೆಂಗಾರ ಹುಡ್ಕ್ಯಾಡ್ತಿ, ಏನ್ರ ಮಾಡ್ತಿ?
ಅದಾರ, ಸಿಗ್ತಾರ
ನೀ ಅಳವ್ರ ಅದಾರ ಅದಲ್ಲ, ಭಾಳ ಹಗರಾತ್ ನೋಡಪ್ಪ.
ಸಿಗ್ತಾರ. ಒಂದು ಏಳೆಂಟು ಮಂದಿ ಅದಾರ.
ಏಳು ಮಂದಿ ಅದಾರ?
ಹ್ಞೂ ಅದಾರ. ಆದ್ರೆ ಸ್ವಲ್ಪ ಅಮೌಂಟ್ ಆಗುತ್ತೆ ಅದಕ್ಕೆ.
ಅಬಾಬ, ಅಮೌಂಟ್ ಆಕೈತೆ.
ಹ್ಞೂ ಅಮೌಂಟ್ ಆಗುತ್ತೆ.
ಏ ಮರ, ಅಮೌಂಟ್ ಏಟ್ರ ಯಾಕೆ ತಗೊಂಡ್ ಅನ್ಲಾಕ, ಮೊದಲು ಮುದುಕಿ ಸಿಂಗಾರ ಮಾಡಿ ಮಣ್ಣು ಕೊಡೋದು ಬಾ ಚಂದ ಆಗುತ್ತ.
ನಡಿ ತೋರಿಸ್ತೀನಿ ಹಂಗೆ.
ಎಷ್ಟು ಮಂದಿ ಅಳವ್ರು ಇರ್ತಾರಲ್ಲ, ಅಟ್ ಮುದುಕಿ ಚಂದ ಅಕ್ಕ ಸ್ವರ್ಗದಾಗ ಸಿಗ್ತೈತಿ ಜಗ.
ಹ್ಞೂ ಕರೆಕ್ಟ್.
ಹಾ, ನನಗೆ ಹೆಂಗಾರ ಮಾಡಿ ಒಂದ್ 4 ಮಂದಿ ಅಳವ್ರು ಹುಡುಕಿ ಕೊಡಪ್ಪ.
ಹ್ಞೂ ಹ್ಞೂ ತೋರಿಸ್ತೀನಿ ಮನಿ, ಅಲ್ಲಿ ಒಂದು ಗುಂಪು ಐತೆ, ಅದು ಗುಂಪು ತೋರಿಸ್ತೀನಿ ಅಂತ.
ಗುಂಪ ಐತನ? ಹಾ
ಅಲ್ಲಿ ಅಂತಂದ್ರೆ ಅವರೆಲ್ಲ ಹೇಳ್ತಾರೆ ಅಮೌಂಟ್ ಎಷ್ಟು ತಗೊಂಡು ಅಮೌಂಟ್ ಕೊಟ್ಟಿಗೆ ಕರ್ಕೊಂಡು ಹೋಗಿ ಹತ್ತು ಬರ್ತಾರೆ ಅವರು.
ಹೌದಾ, ನಡೀತಾರ.
ಹ್ಞೂ
ಹೆಂಗಾರ ಮಾಡಿ ಗುದ್ದಾಡಿ ಒಟ್ಟು ಮುದುಕಿ ಮಣ್ಣು ಕೊಂಡಂತ.
ಹ್ಞೂ ಹ್ಞೂ
ಒಂದ್ 8 ಮಂದಿ ಸಿಗ್ಲಿಕ್ಕಂದ್ರು ಒಂದ್ ಇಬ್ಬರು ಸುಮ್ಮ ಸೋಗ್ ಹಾಕಿ ಹತ್ತಾಕಿ ಮುದುಕಿ ಸಮಾಧಾನ ಮಾಡೋ ಹಂಗ ಆಗಬೇಕು ನೋಡಪ್ಪ.
ಹ್ಞೂ
ಪುಣ್ಯಾತ್ಮ, ಕೈ ಕಟ್ಕೋ.
ನಿನಗೆ 8 ಮಂದಿ ಯಾರು ಸಿಗ್ತಾರ, ಮತ್ತು ಇಬ್ಬರು ಯಾರು ಸಿಗ್ತಾರೆ, ಎಷ್ಟು ಬೇಕಾದ್ರೆ ಸಿಗ್ತಾರ.
ಹಾ
ಚಿಂತೆ ಮಾಡಕ್ ಹೋಗ್ಬೇಡ.
ಹೌದಾನ, ನಡಿ ಹಂಗಂದ್ರ ಅಲ್ಲೇ ಹೋಗು ನಡಿ.
ಹ್ಞೂ ಬಾ ಬಾ ಹೋಗಂಬ.
ಹಾ, ಅದೊಂದು ಹೆಲ್ಪ್ ಮಾಡಿಬಿಡಪ್ಪ ಕುಮಾರ.
ಏ ಮಾಡ್ತೀನಿ ಬಾರ.
ಯಾವಾಗಾರ ಒಮ್ಮೆ ಸಿಗ್ತಿ.
ಹ್ಞೂ
ಅವನವನ ಏನಾರ ಮಾಡ್ಬೇಕು ಇವತ್ತು, ಪಾರ್ಟಿ ಗಿಲ್ಟಿ ಮಾಡ್ಬೇಕು ಅಂತ ನಾ ಅಂದ್ರೆ ಮುದುಕಿ ಒಂದು ತೀರ್ಕೊಂಡ್ ಬಿಟ್ಟೈತಿ.
ಹಾಂ
ಕಡೆಗೆ ಮುದುಕಿ ಇವತ್ತು ಮಣ್ಣು ಕೊಟ್ಟು ಸಂಜೆ ಮುಂದೆ ಸಂಜೆ ಪಾರ್ಟಿ ಮಾಡೋಣ ಅಂತ.
ಸಂಜೆ ಮಾಡೋಣ ಈಗ.
ಹಾ, ಮುದುಕಿಗೆ ಮಣ್ಣು ಮಾಡಿದ ಪುಣ್ಯ ನಮಗೆ ಬರ್ತೈತಿ.
ಹಾಂ ಭೇಟಿ ಮಾಡಿಸ್ತೇನೆ ನಿನಗೆ, ಭೇಟಿ ಮಾಡಿಸ್ತೇನೆ ಬಾ ನಾನು.
ಅಳವ್ರು ಸಿಗ್ತಾರ ಅಂದ್ರೆ ನನಗೂ ಗೊತ್ತಿದ್ದಿದ್ದಿಲ್ಲ ಬಿಡಪ್ಪ.
ಈಗ ಎಲ್ಲ ಸಿಗ್ತಾರೆ ಈಗ.
ಹೌದಾ?
ಹಾಂ
ಅಬ್ಬ ರೊಕ್ಕ ಕೊಟ್ರೆ ಎಲ್ಲ ಸಿಗ್ತೈತೆ ಅಂದಂಗ ಆತ ಈಗ.
ಬಾ ಕರ್ಕೊಂಡು ಹೋಗ್ತೀನಿ ಬಾ ನಾನು.
ಹಾ, ಲಕ್ಷ್ಮಿ ಕೊಟ್ರೆ ಅಳವ್ರು ಬರ್ತಾರ ಅಂದಂಗ ಆತ.
ಹಾಂ ಅಳೋರು ಸಿಗ್ತಾರ, ನಗೋರು ಸಿಗ್ತಾರ,
ಹ್ಞೂ, ನಗವರು ಸಿಗ್ತಾರ, ಬರಾಬರಿ ಆತ ನಡಿ.
ನಗೋರು ಸಿಗ್ತಾರ, ಅಳೋರು ಸಿಗ್ತಾರ. ಹಾಂ ಈಗ ಹೆಂಗ ಆಡೋ ಫಂಕ್ಷನ್ ಆಡೋರು ಸಿಗ್ತಾರ ನೋಡು, ಹಂಗ ಅಳೋರು ಸಿಗ್ತಾರ ಈಗ.
ಹಾ ಹಾ, ಅಬ್ಬಾಬಾಬ ಬೇಸ ಎಲ್ಲ ಕಾಲ್ಮಾನ ಭಾಳ ಚೇಂಜ್ ಆಗೈತಿ ಬಿಡಪ್ಪ.
ಅದ್ರ ಬಗ್ಗೆ ಎಷ್ಟು ಚಿಂತೆ ಮಾಡೋ, ರೊಕ್ಕ ಕೊಡ್ಬೇಕು ಅಷ್ಟ. ಬದ್ಲಿ ಚೇಂಜ್ ಐತೆ ಎಲ್ಲ ಈಗ.
ನಡಿ ನಡಿ, ಒಂದ್ ಇಬ್ಬರನ್ನ ಒಟ್ಟ.
ಬಾ ಬಾ ಕರ್ಕೊಂಡು ಹೋಗ್ತೀನಿ ಬಾ. ಕೊಡಿಸ್ತೀನಿ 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 ಬಾ.
ಹ್ಞೂ ಓ ಹ್ಞೂ ನಡಿ ಓ ಮರ.
ಅಣ್ಣ ಅಳೋರು ಬೇಕಂದ್ರೆ ನೀನು ನಡಿ ತೋರಿಸ್ತೀನಿ ಅಲ್ಲಿ ಅದಾರ. ಹಾಂ ನಿನ್ಗೆ ಇಬ್ರು ಬೇಕಾ ಇಬ್ರು ತಗೋ, 4 ಮಂದಿ 4 ಮಂದಿ ತಗೋ, ಎಷ್ಟು ಮಂದಿ ಬೇಕಾ ಸಿಗ್ತಾರಲ್ಲಿ.
ಹಾ ಹ್ಞೂ, ಏ ಮರ, ರೊಕ್ಕ ಬೇಕಾದಷ್ಟು ಹೋಗ್ಲಿ ಹೇಳ.
ಬಾ ಹಂಗಾರೆ ತೋರಿಸ್ತೀನಿ.
ಮುದುಕಿ ಚಂದ ಮಾಡೋಣ ಅಂತ. ಹಾ, ಮುದುಕಿ ಮುಂದೆ ಎಷ್ಟು ಅಳ್ತಾರ ಅಟ್ ಮುದುಕಿ ಖುಷಿ.
ಏ ಎಲ್ಲ ಸಿಗ್ತಾ ಬಾರು, ಚಿಂತೆ ಮಾಡಕ್ ಹೋಗ್ಬೇಡ.
ಅವನು ಆಕಿ ಜೀವಂತ ಆದ್ರೂ ಸಾಕು ನಮಗ.
ಹೌದು ಹೌದು.
ಆಕಿ ಜೀವಂತ ಆಗೋದಿಲ್ಲ, ಆಕಿನ ಆತ್ಮಕ್ಕೆ ಶಾಂತಿ ಸಿಕ್ಕರೆ ಸಾಕು ನಮಗ.
ಹಾಂ ಹೌದು ಹೌದು ಕರೆಕ್ಟ್.
ಹಾ, ನಕ್ಕೊಂತ ಹೋಗೋಲ್ಲ ಯಾಕ.
ಹಾಂ ಹಾಂ ತೋರಿಸ್ತೀನಿ ಬಾ.
ಹಾ ಹಾ,
ಪ್ರಶಾಂತ, ಮೊನ್ನೆಲ್ಲ ಸತ್ತಲ್ಲಿ ಕರ್ದಿದ್ರಂತ ಹೆಂಗತ್ತು ಅಲ್ಲಿ?
ಏನ್ ನಮ್ಗೆ ಚಾನ್ಸ್ ಹಾಕೊಂಡಿಲ್ಲ ಒಟ್ಟ ಅವ್ರ ಬರೀ ಭಜನೆ ಧರಿಸ್ಬಿಟ್ರ ಅಲ್ಲಿ.
ಯಾಕ?
ತಾವ ಹಾಡ್ಕೊಂತ ಅವ್ರು ಇದು ಬೆಳಗ್ಗೆ ಧರಿಸ್ಬಿಟ್ರು, ನಮ್ಗೆ ಚಾನ್ಸ್ ಕೊಡ್ಲಿಲ್ಲ. ಏಟ್ ಅಂತ ಹೇಳ್ಬೇಕು ನಾವು?
ನೀ ಆಡೋದ್ ಬಿಡಿಸಿ ಅವ್ರ ಮುಂದೆ ಒದ್ದಾಡಿ ಅಳ್ಬೇಕಾಗಿತ್ತ.
ಆದ್ರೆ ಹತ್ತಿ ನಾನು ಎಷ್ಟು ಅಂತ ಹೇಳ್ಬೇಕು?
ಹಿಂಗತ್ರ ಯಾರ ಕೇಳ್ತಾರ? ಜೋರಾಗಿ ಅಳ್ಬೇಕಪ್ಪ ಇನ್ನೊಂದ್ ಜರ.
ಅಲ್ಲಾನೆ ಜಾಸ್ತಿ ಒಳ್ಳೆ ಆಡ್ತಿದ್ದೆ, ಆದ್ರೆ ಏನ್ ಮಾಡ್ಬೇಕು, 500 ರೂಪಾಯಿ ಕೊಟ್ರ ಬರೀ.
ನೀ ಭಜನಾದ್ ಮಂದಿ ಎದ್ದು ಓಡಂಗ್ ಅಳ್ಬೇಕಾಗಿತ್ತ.
ಜಾಸ್ತಿ ಏನ್ ರೊಕ್ಕ ಕೊಟ್ಟಿದ್ರಪ್ಪ, ಎಣ್ಣಿಗೆ ಹಚ್ಚಿ ಇದ ಕೈಗೆ ಎಣ್ಣೆ ಹಚ್ಚಿ ಹೊಯ್ಕೊಂಡು ಹೊಡ್ತಿದ್ದೆ ನಾನು.
ನಿನ್ ಕಡೆ ರೊಕ್ಕ ಇದ್ರೆ ನೀ ಎಸ್ಕೊಂಡ್ ಒಯ್ಕೋಬೇಕಾಗಿತ್ತ.
ಸಿಕ್ಕಾಬಿಟ್ಟು ಅವ್ರು ಕೊಡ್ಬೇಕು ರೊಕ್ಕ, ಅವ್ರದ್ದು ಹೌದಲ್ಲ?
ನೀ ಮೊದಲ್ ನೀ ಖರ್ಚು ಮಾಡ್ಬೇಕ.
ನಾ ಯಾಕೆ ಖರ್ಚು ಮಾಡಪ್ಪ, ಅವ್ರದ್ದು ಹೌದಲ್ಲ, ಹೆಣ ನಮ್ದನ ಹಂಗ.
ಏನೇನ ಗಣೇಶ, ಅವ 500 ರೂಪಾಯಿ ಕೊಟ್ಟಿದ್ ಕಟ್ಟ ಹತ್ತು ಬಂದಾನ, ನಿನಗೆ 1000 ರೂಪಾಯಿ ಕೊಟ್ಟಾರಂತ ಹೆಂಗ್ ಹತ್ತು ಬಂದ ನೀನು?
ಅಲ್ರಿ, ನೀವು ಹತ್ತು ನೀವು ತೊಗೊಂಡು ಹೋದ್ರಿ, ಅವ ಆತ ಅವ ತೊಗೊಂಡು ಹೋಗ್ಬಿಟ್ಟ, ನಿಂತು ನಾ ಹೊಯ್ಕೊಲೆ ನಿಂತ್ಕೊಂಡು.
ನಾವ್ ಹತ್ತೀವಿ, ನಾವ್ ತೊಗೊಂಬಂದಿವಿ, ನೀ ಅಳ್ಬೇಕಪ್ಪ.
ಅದಕ್ಕೆ ಈ ಸಲ ಯಾರು ಬರಲಿ ಗಿರಾಕಿ ಯಾರು ಬಂದು ಅಂದ್ರೆ ನೋಡು ಮತ್ತೆ ಯಾಕ್ರಿ.
ಅಲ್ಲ, ನೀವು ಹಂಗತ್ರ ಯಾರು ಬರ್ತಾರೆ? ಗಿರೇಕರಿ ಯಾವ ಬರ್ಬೇಕು?
ನೋಡೋಣ ನೋಡೋಣ, ಯಾರ ಬಂದಂಗ ಆತಲ್ಲ.
ಯಾರು ಬಂದ್ರಿ?
ಯಾಕೋ ಕುಮಾರ ಭಾಳ ಸುಪ್ ಬಂದಿ?
ಬಂದ ಬಂದ್ರ ಎರಡು ಸಿರ ಸಿರ್ರಿ.
ಸರಿ ಸರಿ ಸರಿ.
ಹಾ, ನಮಸ್ಕಾರ ರೀ ಗಣೇಶರ. ನಮಸ್ಕಾರ ರೀ.
ಹಾ, ನಮಸ್ಕಾರ ನಮಸ್ಕಾರ ರೀ. ಯಾಕೆ ಸತ್ತರಿ?
ಏ ಸುಮ್ ಕುಂದ್ರ ಮರ, ಸುಮ್ ಕುಂದ್ರ.
ಮತ್ 3,000 ರೂಪಾಯಿ ಬಂತು.
3000 ಅಲ್ಲೋ, 2000 ರೂಪಾಯಿ ಸುಮ್ ಕೂಡು.
ಹಾಂ, ಬಾಯ್ ಅಣ್ಣ.
ಇವ್ರ ಆಫೀಸ್.
ಇವ್ರ ಇವ್ರ ಇವ್ರು ಇದು ಆಫೀಸು. ಹಾಂ, ಇವರ ಈಗ ಅಣ್ಣಾರ ಈ ಒಂದು ಗಿರಾಕಿ ಕರ್ಕೊಂಬಂದೀನಿ ರೀ ಹಳಸಲಾಗಿ.
ಹೇಳ್ರಿ.
ಹಾಂ, ಅದು ಏನೇನು ರೇಟ್ ಐತೆ ಒಂದು ಸ್ವಲ್ಪ ಹೇಳ್ರಿ ಅವ್ರಿಗೆ. ಬರ್ರಿ, ಕುಂದ್ರು ಬರ್ರಿ.
ಏ ಸುಮ್ಮನೆ ಕುಂದ್ರ ಮರ, ನೀ ಬಂದಾರಲ್ಲ ಅಂಜಿಸಿ ಓಡ್, ನೀನು ಬಾಯಿಗೆ ಅಂಜಿ ಓಡೋಗ್ಬಿಡ್ತಾರ ಮಂದಿ. ಬಾರ್ ಬಾ ಕುಮಾರ, ಈಗ ಹೋದ ತಿಂಗಳು ಬಂದಿದ್ವಿ, ಮತ್ತೆ ಈ ತಿಂಗಳು ಬಂದಿಲ್ಲ. ಬಾ ಬಾ, ಗಿರಾಕಿ ಬಂದವು, ಚಾ ತಗೋರಪ್ಪ.
ಅಲ್ಲ, ನೀನೇ ಒಬ್ಬ ಸತ್ತಿದ್ದ, ಉಪ್ಪಿಟ್ಟು ಸುಮಾರು ಉಳಿದಿತ್ತು ತರ್ಲೇನ?
ಒಬ್ಬ ಮರಾಯ ಬರೀದಾತಲ್ಲ ನಂದು.
ಏನು ಪ್ರಶಾಂತ, ಮಂದಿ ಬಂದಾಗರ ಸುಮ್ ಕುಂದ್ರ, ನಿಂದೇನ್ ಇದ್ದಿದ್ದೆಲ್ಲ ಮರದಿ ತೆಗಿತೀನಿ ನಮ್ಮದಿಲ್ಲಿ.
ಅಲ್ಲ, ಸ್ವಲ್ಪ ಉಳಿದಿತ್ತು ತರ್ಲೇನ ಅಂತ ಕೇಳಿದೆ.
ಅದ ನೀ ತಿನ್ನ, ಈಗ ಸುಮ್ ಕೂಡು.
ಏ, ಅವ್ರ ಮನೆ ಸತ್ತಾರಿಲ್ಲ, ಮತ್ತೆ ಅದೇ ಬೇರೆ ದನ.
ಏನ್ ನೀನು ಸುಮ್ ಕುಂದ್ರ, ಮಂದಿ ಬಂದಾಗಾರ ಒಂದ್ ಜರ.
ಅಣ್ಣಾರ ಏನಂತ ಪ್ರಶಾಂತ್ ಅವ?
ಅವ ಹಂಗ ಅಂತ ನೋಡ್ರಿ, ಅವ ಎಂದ ಬಂದಾನ ಬಂದಾನ ನಮ್ಮ ಗಿರಾಕಿ ಬರೀ ಹಿಂಗ ಹೇಳ್ಬಿಡ್ತಾನೆ. ಏನ್ರ ಒಂದು ಹೇಳಿ ನಮ್ಮ ಗಿರಾಕಿ ಒಂದು ಟೈಪ್ ಮಾಡಿ ಮಾನಸಿಕ ಮಾಡಿಬಿಡ್ತಾನ ಅವ. ಒಟ್ಟ ಸುಮ್ಮ ಕುಂದ್ರಂಗಿಲ್ಲ ಒಟ್ಟ ಹಂಗ ಅಂತಾನ.
ಹೌದಾ, ಆಯ್ತಾಯ್ತು ಹಂಗಾರ.
ಒಂದೇನು ತಲೆ ತಗೋಬೇಡ್ರಿ ನೀವು.
ಅಣ್ಣಾರ, ನಮ್ಮ ದೋಸ್ತ ಕರ್ಕೊಂಬಂದೀನಿ. ಅವ್ರ ಮನೆ ಮಗ್ಳ ಒಬ್ರು ಯಾರೋ ಮುದುಕಿ ತಿರ್ಕೊಂಡ್ರಂತ್ರಿ.
ಹೌದಾ?
ಹಾಂ, ಅವ್ರೆಲ್ಲ ಡೀಟೇಲ್ಸ್ ಹೇಳ್ತಾರೆ ನಿಮ್ಗೆ. ಹೇಳ್ರಿ ಅಣ್ಣ, ಅಣ್ಣಾರ್ ಹೇಳ್ರಿ, ಏನಂತ ಹೇಳ್ರಿ.
ನಮಸ್ಕಾರ ರೀ ಸರ.
ನಮಸ್ಕಾರ.
ಏನಿಲ್ರಿ, ನಮ್ಮ ಮನೆ ಬಾಜು ಮನೆ ಮುದುಕಿ ತೀರ್ಕೊಂಡ್ಬಿಟ್ಟಾರೆ.
ಹ್ಞೂ
ಅವ್ರ ಮಕ್ಳು ಮೊಮ್ಮಕ್ಳು ಸಂಬಂಧಿಕರು ಎಲ್ಲ ದೂರ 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 ಹೋಗಿಬಿಟ್ಟಾರ ಅವ್ರು. ಆಕಿಗೆ ಯಾರೋ ಯಾರೋ ದಿಕ್ಕಿಲ್ರಿ.
ಹ್ಞೂ ಹ್ಞೂ
ಅವ್ನು ನನ್ನ ಹೆಂಡತಿಗೆ ಅದ ಅಂತ ಹೇಳಕತ್ತೀನಿ, ಆಕಿ 500 ರೂಪಾಯಿ ಕೊಟ್ಟು ಮೇಕಪ್ ಮಾಡ್ಸ್ಕೊಂಡ್ ಬಂದಾಳ ಅಂತ.
ಬಂದ್ ಹೆಣದ ಮುಂದ್ ಕುಂತ ಹತ್ರ ಮೇಕಪ್ ಏನೋ ಹಾಳಾಗತ್ತಂತಕಿಂದ ಕುಮಾರ್ ಅವರು ಸಿಕ್ಕ್ರ ನನಗ. ಹಿಂಗ ಹಿಂಗ ಸತ್ರ ಒಂದ್ ನಾಲ್ಕು ಮಂದಿ ಅದಾವ್ರು, ಬಾಡಿಗೆ ಏನೋ ಸಿಗ್ತಾರಂತ, ರೊಕ್ಕ ಪಕ್ಕ ಏನೋ ಕೊಟ್ರ ಅಳ್ತಾರಂತ. ಅದ್ರ ಸಂಬಂಧ ನಿಮಗೆ ಭೇಟಿ ಆಗಾಕ ಬಂದಿವ್ರಿ ನಾವು.
ನಮ್ಮ ಕಡೆ ಒಂದು ಕಂಡೀಷನ್ ಐತಿ.
ಹ್ಞೂ ರೀ.
ಅಳುದು ಒಂದಿಷ್ಟು ರೇಟ್ ಅದಾವು.
ಹ್ಞೂ ರೀ.
ಈಗ 500 ರೂಪಾಯಿಕ ಅಳುದು ಹೆಂಗ ಅನ್ನೋದು ನಮ್ಮ ಹುಡುಗ ತೋರಿಸ್ತಾನ.
ಹ್ಞೂ ರೀ.
ನೀವು ಕೇಳ್ರಿ, ನೀವು ಎಷ್ಟು ರೊಕ್ಕ ಕೊಡ್ತೀರಿ ಅದ್ಮ್ಯಾಗ ಹೇಳ್ತಾನವ.
ಹ್ಞೂ ರೀ. ಹೌದ್ರಾ?
500 ರೂಪಾಯಿ ಸೀನು ಇಲ್ಲಿ ಐತಿ.
ಇದು 500 ರೂಪಾಯಿ ಸೀನನ್ರಿ? ಮತ್ತೆ ಈ ಮೇಡಮ್ ಅವ್ರದ್ದು ಅವ್ರದ್ದು ಮತ್ತೆ ಅವ್ರ 500 ರೂಪಾಯಿ ಹೆಂಗೆ ಹೆಂಗೆ ಮಾಡ್ತೀರಪ್ಪ, ತೋರಿಸ್ಕೊಡ್ರಿ ಸ್ವಲ್ಪ.
500 ರೂಪಾಯಿ ಸೀನು ಅವ್ರದ್ದು ಮೇಡಮ್ ಅವ್ರದ್ದು ಇಷ್ಟ, ಅವ್ರದ್ದು 500 ರೂಪಾಯಿ ಸೀನು ಅಷ್ಟ.
ಇದು 500 ರೂಪಾಯಿ ಸಂಬಂಧ ನಿನ್ಗೆ?
500 ರೂಪಾಯಿ ಸೀನ್ ನನಗೇನು ಮನ್ಸಿಗೆ ಬರಲಿಲ್ಲ. ಯಾಕ ಊರಾಗ ಚಂದ ಆಗ್ಬೇಕು ಕುಮಾರ.
ಮನ್ಸಿ ಬರಲಿಲ್ಲ?
ಮತ್ತೆ ಏನ್ ಇವ್ರು ಮೂಗ್ ಸೊನ್ನಿಲಿ ಹಿಂಗ ಹಿಂಗ ಮಾಡೋದು, ಹಿಂಗ ಹಿಂಗ ಮಾಡೋದು ಮಾಡ್ತಾರ. ಸ್ವಲ್ಪ ಅವಾಜ್ ಬರ್ಲಿ, ಅವಾಜ್ ಅವಾಜ್.
ಹೌದಾ? ಏ ಅಣ್ಣಾರ, 1000 ರೂಪಾಯಿ ತೋರ್ಸ್ರಿ ಈಗ ಹಳದು.
ಸ್ವಲ್ಪ ಕುಮಾರ, 1000 ರೂಪಾಯಿ ಅಳುದು ನೋಡ್ತೀನಿ ಅಂದ್ರಲ್ಲ, ನೋಡಿ ಈ ಟೈಪ್ ಐತಿ.
ಹಾ,
ಇದು 1000 ರೂಪಾಯಿ ಐತಿ.
1000 ರೂಪಾಯಿದ್ದು. ಹಾಂ ಇರೋಣ, ಇದು 1000 ರೂಪಾಯಿ ನೋಡಿ ಹಳದು.
ಓ, ಏನ 1000 ರೂಪಾಯ್ದು ಸ್ವಲ್ಪ ಅವಾಜ್, 500 ರೂಪಾಯಿಕ ತಟಗ ಅವಾಜ್. ಸ್ವಲ್ಪ ದೂರ ಇರ್ಲಿ ಹೋ ಕುಮಾರ.
ಅದು ರೊಕ್ಕ ಕೊಟ್ಟಂಗು
ಏನೋ ಮರ ಇಟ್ಟಿಟ್ಕೋ ಇಟ್ಟಿಟ್ಕೋ ಅಂತಾನ.
ಹೌದು, ಅಷ್ಟ ಅದು. ನೀನು ಹೆಚ್ಚು ರೊಕ್ಕ ಕೊಟ್ರೆ ಹೆಚ್ಚಿಗೆ ಅಳ್ತಾರ ಅವ್ರು.
ನೋಡ, 1000 ರೂಪಾಯಿ ತೋರ್ಸಿದ್ರಿ ಈಗ.
ಹಾ,
ಒಂದ್ 2000 ರೂಪಾಯಿ ನೋಡ ಹೆಂಗ್ ಮಾಡ್ತಾರ ನೋಡು.
2000 ಬೇಕಾ ನಿನಗೆ?
ಮುದುಕಿ ಖುಷಿ ಆಗಿ ಬಿಡ್ಲಿಕ್ಕಿ.
ಆಯ್ತು ಹಂಗಾರೆ ಅಣ್ಣಾರ, ಒಂದು 2000 ತೋರ್ಸ್ರಿ ಹಳದು.
ನೋಡಪ್ಪ ಕುಮಾರ, 500 ರೂಪಾಯಿದ್ದು ಹತ್ತಿದ್ದು ತೋರಿಸಿದೆವು, 1000 ರೂಪಾಯಿದು ಹತ್ತಿದ್ದು ತೋರಿಸಿದೆವು.
ಹಾ, ಕರೆಕ್ಟ್. ಹ್ಞೂ,
ಈಗ 2000 ರೂಪಾಯಿ ಅಳೋದೈತಿ. ಯಾವ ಪ್ರಕಾರ ಅದಾವು ನೋಡ್ಕೊಂಬಿಡ್ರಿ.
ಹಾಂ, ತೋರ್ಸ ಅಂತ ಹೇಳ್ರಿ.
ಏ ತೋರ್ಸ್ರಪ್ಪ, ಅವ್ರು 2000 ರೂಪಾಯಿ ಯಾವ ಟೈಪ್ ಹೇಳ್ಬೇಕು ಅನ್ನೋದು ತೋರಿಸ್ಬಿಡ್ರಿ ಮೂರು ಮಂದಿ ಒಂದೊಂದು.
ಅಲ್ಲೋ ಪ್ರಶಾಂತ್, ಅಳು ಅಂತಾರ, ಅಳು ಸುಮ್ಮನೆ ಕುಂತಿಯಲ್ಲ.
ಯಾಕ ನಿನ್ ಮೇಕಪ್ ಹಾಳಾಗತ್ತ, ನೀ ಹೇಳು.
ಯಮ್ಮ, ಈಗ 2000 ಕೊಟ್ಟು ಮೇಕಪ್ ಮಾಡ್ಸೊಂಬಂದಿನೋ ಅಳು.
ಹೌದಾ?
ಯಮ್ಮ,
ಸಿಂಗಾವಡಿ ತಿಂದ್ರು ಹೋಗಿದ್ಲು, ಅಲ್ಲ ಪಂಚಮಿ ಮುಗಿಸಿರು ಹೋಗಿದ್ಲು ಅಮ್ಮ.
ಇನ್ನೊಂದ್ ಜರ ಜೋರಾಗಿ ಅಳು ಕೇಳ.
ಅಮ್ಮ ಹೋದ
ಹೆಂಗ್ ಹೋದಳಂತ?
ಹೆಂಗುನ ಗೊತ್ತಿಲ್ಲ, ಸಿಂಗಾವಡಿ ತಿಂದ್ರ ಗೊಟಕ್ಕ.
ಇರ್ಲಿ ಬಿಡು, ಸಮಾಧಾನ ಮಾಡ್ಕೇಳಿ.
ಹೆಂಗ್ ಸಮಾಧಾನ ಮಾಡ್ಕೋಬೇಕು ಅಮ್ಮ?
ಇದು ನೋಡಿದ್ರಪ್ಪ, ಇದು 2000 ರೂಪಾಯಿ ಅಳೋದು.
ಹಾಂ ರೀ, ಯಾರು ಸರ್?
ಏ ಬರಾಬರಿ ಐತ್ರಿ. ಮುದುಕಿಗೆ ಮಾತ್ರ ಹೇಳಿ ಮಾಡ್ಸಿದಂಗ ಅಳ್ತಾರ ಅವ್ರು.
ಹಾಂ,
ನಮಗಂಕರ್ ಕುಮಾರ ಬಾಳ ಪಸಂದ್ ಆತ, ಬೆಸ್ಟ್ ಜಾಗ ಕರ್ಕೊಂಡ್ ಬಂದ್.
ಏಕ್ದಮ್ ರಿಯಲ್ ಆತ್ತಾರ ನೋಡು, ರಿಯಲ್ ಆಗಿ ಆತ್ತಾರ ಅವ್ರು.
ಮಾಸ್ ಮಾಸ್.
ಹಾಂ
ಈಗ 2000 ರೂಪಾಯಿ ಹಿಂಗ ಹತ್ರ ಮುದುಕಿ ಮುಂದೆ ಎಷ್ಟ್ ಅಳಕಿಲ್ಲ ಕುಮಾರ.
ಹಾಂ,
ಹಾ, ಮೇಡಮ್ ಅವರು ಚಲೋ ನಗ್ತಾ ಅಳ್ತಾರ, ಇವರು ಅಳ್ತಾರ.
ಭಾಳ ಚಲೋ ಆಡ್ತಾರೆ ಇವರು. ಹ್ಮ್.
ಆ ಸರ್ ಅಂಕರು ಫುಲ್ ಸೀರಿಯಸ್ ಅಪ್ಪ.
ಅವರು ಈಗ ಟ್ರೈನಿಂಗ್ ತೊಗೊಂಡ್ರ ಅವರು ಇನ್ನು ಟ್ರೈನಿಂಗ್ ಆಗ್ಬೇಕಾಯ್ತೆ.
ಹೌದಾ? ಹಾ ಹಾ ಹಾ.
ಅವ್ರು ಹಳ ಮುಂದೆ ಇಲ್ಲಿ ಕರ್ಕೊಂಡು ಹೋಗ್ತಾರ ಅವ್ರಿಗೆ, ಅದೇನು ತೋರಿಸ್ಕೊಡ್ತಾರ.
ಆತ ಸಾಹೇಬ್ರ, ಅಡ್ವಾನ್ಸ್ ತಗೋರಿ, ಬಡ ಬಡ ಅವ್ರನ್ನ ಕೊಟ್ಟು ಕಳ್ಸ್ಬಿಡ್ರಿ.
ಹಾ,
ಒಂದ್ ಕಾರ್ ಗಾಡಿ ಮಾಡಿಸ್ತೀನಿ ನಾನು.
ಆತ.
ಈಗ ಚಂಚ್ಕಾರ್ಕಿ ಕೊಡ್ಲೆ?
ಕೊಡ್ ಕೊಡ್ ಚರ್ಚೆ ಕೊಡ್ ಅದೇ ನಾನು.
ನೀ ಅದೇ ಈಗ ತಗೋ.
ಹ್ಮ್ ಹ್ಮ್.
ಬಾಕಿ ಎಲ್ಲ ಚಾ ಪಾನಿ ನಾಷ್ಟಾ ಸೂಸ್ಲಾ ಬಜ್ಜಿ ಎಲ್ಲ ಅಲ್ಲಿ ಇರ್ತಾವ್ರಿ, ಅಲ್ಲೇ ಬಂದ್ ಬಿಡ್ರಿ. ಏ ಭಾರಿ ಮಾಡಿದ್ರಿ, ಚಲೋ ಚೆನ್ನಾಗ್ಬೇಕ್ರಿ. ಮುದಿಗ್ ಭಾಳ ಖುಷಿಯಾಗಿ ಎದ್ದು ಬರ್ಬೇಕಾಕಿ. ಹಂಗ
ಸತ್ತಿರ್ತಾಳಲ್ಲೋ ಆಕೆ ಖುಷಿ ಆಕಳ ಹುಚ್ಚ.
ನೀವು ಅಳದ್ ನೋಡಿದ್ರ ಆಕಿ ಸಣ್ಣ ಎದ್ದು ಬರ್ಬೇಕ.
ಯಾವಾಗ ಬರ್ಬೇಕ್ರಿ?
ಆತ್ ನಮ್ ಹಿಂದ ಬಂದ ಬಿಡುದು ಈಗ ನೀವು.
ಇದೇ ಅಲ್ಲ, ನಾ ಮುಂದಿನ ತಿಂಗಳು ಮಾಡಿದ್ದೆ.
ಇಲ್ಲ ಅಪ್ಪ.
ಹ್ಮ್ ತಾ ನೋಡ, ರೊಕ್ಕ ಕೊಟ್ಟಾರ ಅವ್ರು,
ಹೌದ್ರಿ, ಬಂದ್ರಿ.
ಅಡ್ವಾನ್ಸ್ ಕೊಡಕತ್ತೀನಿ ರೀ.
ಅಡ್ವಾನ್ಸ್ ಕೊಡತ್ತಾರ. ನೀವೆಲ್ಲ ಮುಗಿಸ್ಕೊಂಬರ್ರಿ. ಏ ಬಿಡು, ಅವ್ರು ಹೋಲ್ ಬಿಡು ಬಿಡಿ.
ಯಾಕೋ ಏನ್ ಅವ್ರು ಹೋದ್ಮ್ಯಾಗ ಕಿಸೆ ಇಟ್ಕೊಂತೀನಿ ಗೊತ್ತಿಲ್ಲ ನನಗೆ.
ಏ ಕೊಡ್ತೀನಿ ಅವ್ರು ಹೋಮರ, ನೀ ಮುಗಿಸ್ಕೊಂಬ, ನಾ ಕೊಡ್ತೀನಿ. ಅಲ್ಲ ಎಲ್ಲ ಕೊಡ್ತೀನಿ ಹೋಗು.
ಇಲ್ಲ ಇಲ್ಲ, ಮಲ್ಲಕ್ಕ ಈ ರೊಕ್ಕ ಇಡು, ಆಮೇಲೆ ಈ ರೊಕ್ಕ ಇಲ್ಲ ಮಲ್ಲಕ್ಕ.
ಇಲ್ಲ ಹೋಯ್ ಬಾ, ಹೋಯ್ ಬರ್ರಿ ನೀವು, ಎಲ್ಲರಿಗೂ ಫೋಟೋ ಕೊಡ್ತೀನಿ, ಎಲ್ಲರಿಗೂ ಫೋಟೋ ಕೊಡ್ತೀನಿ, ಹೋಯ್ ಬರ್ರಿ.
ಹ್ಮ್, ನಾವ್ ಬರತನ ಇಲ್ಲೇ ಇರ್ಬೇಕ ದುಡ್ಡು.
ಆತ.
ಹೌದು, ಮತ್ತ ಆಮೇಲೆ ನಾ
ನೀವು ಬರೋತ ಇಲ್ಲೇ ಅಂತ ಹೋಗು,
ಪ್ರಶಾಂತ
ಅಲ್ಲಿ ಆಮೇಲೆ.
ಹೋಯ್ ಬರ್ರಿ.
ಸೇಫ್ಟಿಗೆ ಅವನು ಹಿಂದ್ ಕರ್ಕೊಂಡ್ ಹೋಗಮ್ಮಂತ, ರೊಕ್ಕ ಇಲ್ಲಂದ್ರ ತೊಗೊಂಡ್ ಮನಿಗ್ ಹೋಗ್ಬಿಡ್ತಾನ ಅವ.
ಹೌದು, ಬಾ.
ನೀನು ಬಾ.
ಈ ರೊಕ್ಕನ ಇಟ್ಕೊಳ್ಳಿಲ್ಲ ಇನ್ನ?
ಇಲ್ಲ, ಇಲ್ಲೇ ಇರ್ಲಿ, ಬರತಾನ.
ಇಲ್ಲ.
ನಡಿ, ನೀನು ನಡಿ.
ಬರ್ರಿ.